Guarantee guarantee guarantee, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಆದರ್ಶಿನಿ. ಇಂಡಿಯಾದ ಮೈಕಲ್ ಜಾಕ್ಸನ್ ಅಂತಾನೆ ಕರ್ಸ್ಕೊಳ್ಳೋ ಪ್ರಭುದೇವ್ ಅವರ ಡಾನ್ಸ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಹೌದು, ಅವರೇ ನಟನೆ ಮಾಡಿ, ನಿರ್ದೇಶನ ಮಾಡಿ, ಕೋರಿಯೋಗ್ರಫಿ ಮಾಡಿ ತಾನೇ ಡಾನ್ಸ್ ಮಾಡ್ತಾರೆ ಅಂದ್ರೆ ಜನಗಳ ಶಿಳ್ಳೆ ಚಪ್ಪಾಳೆ ಸುರಿಮಳೆಗಳು ಕಟ್ಟಿಟ್ಟ ಬುತ್ತಿ. ವಿಶ್ವಕ್ಕೆ, ಅದರಲ್ಲೂ ಸಿನಿ ರಂಗಕ್ಕೆ ತನ್ನ ಡ್ಯಾನ್ಸ್ನ ಗತ್ತಿನಿಂದಲೇ ಫೇಮಸ್ ಆಗಿರೋ ಪ್ರಭುದೇವ ಅವರು ಒಂದು ಕಾನ್ಸರ್ಟ್ನ ಹಮ್ಮಿಕೊಳ್ತಾರೆ ಅಂದ್ರೆ ಜನ ಕ್ಯೂನಲ್ಲಿ ನಿಲ್ತಾರಲ್ವಾ? ಸಮ್ಮರ್ ಹೇಗೂ ಶುರುವಾಗಿದೆ. ಇದೇ ಫೆಬ್ರವರಿ 22 ಚೆನ್ನೈನ YMCA ಮೈದಾನದಲ್ಲಿ ಪ್ರಭುದೇವ ಅವರ ಮುಂದಾಳತ್ವದಲ್ಲಿ ಒಂದು ಕಾನ್ಸರ್ಟ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಕಾನ್ಸರ್ಟ್ನ ರಿಹರ್ಸಲ್ ಆಗ್ತಾ ಇತ್ತು. ರಿಹರ್ಸಲ್ ಟೈಮ್ನಲ್ಲಿ ಕಾನ್ಸರ್ಟ್ನಲ್ಲಿ ಇದ್ದಂಥ ಒಬ್ಬ ನಟಿಮಣಿ ಏನಿದ್ದಾರೆ ಕಾನ್ಸರ್ಟ್ನಿಂದ ಆಚೆ ಬಂದಿದ್ದಾರೆ. ಯಾಕೆ, ಯಾರಿದು ಅನ್ನೋ ನಿಮ್ಮ ಪ್ರಶ್ನೆ ಏನಿದೆ ಅದಕ್ಕೆ ಉತ್ತರ ನಾನೇ ಹೇಳ್ತೀನಿ. ಹೌದು, srushti dange ಅನ್ನುವಂತಹ ಮಲಯಾಳಂ ಮತ್ತೆ ತಮಿಳಿನಲ್ಲಿ ನಟಿಸುವಂತ ಈ ಚೆಲುವೆ ಏನಿದ್ದಾರೆ ಅವರು ಏಕಾಏಕಿ ನಮ್ಮ ಪ್ರಭುದೇವ ಅವರ ಕಾನ್ಸರ್ಟ್ನಿಂದ ಆಚೆ ಬಂದಿದ್ದಾರೆ. ಸೊ ಯಾಕೆ ಬಂದಿದ್ದೀನಿ ಅನ್ನೋದನ್ನ ಅವರ ಸೋಷಿಯಲ್ ಹ್ಯಾಂಡಲ್ನಲ್ಲಿ ದೊಡ್ಡದಾಗಿ ಹಾಕೊಂಡಿದ್ದಾರೆ. ಸೊ ಅವ್ರು ಹೇಳ್ತಿರೋದು that is very simple. ಯಾವುದೇ ರೀತಿಯಾಗಿ ನನಗೂ ಹಾಗೂ ಪ್ರಭುದೇವ ಅವರಿಗೂ ಯಾವುದೇ ರೀತಿ ಮನಸ್ತಾಪ ಇಲ್ಲ, ಬೇಜಾರು ಇಲ್ಲ. ಸೊ ಪ್ರಭುದೇವ ಅವರು ನಾನು ಆರಾಧಿಸುವ ಒಂದು ವ್ಯಕ್ತಿಯಲ್ಲಿ ಅವರು ಕೂಡ. ಸೊ ಕಾನ್ಸರ್ಟ್ಗೆ ಹೋಗಿ ಅವರನ್ನ ಸೆಲೆಬ್ರೇಟ್ ಮಾಡಬೇಕು ಅಂತೇನಿಲ್ಲ, ನಾನು ದಿನನಿತ್ಯ ಅವರನ್ನ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ದಿರ ಅವ್ರ ಫಾಲೋವರ್ಸ್, ಸಪೋರ್ಟರ್ಸ್ ಏನಿದ್ದಾರೆ, ಸೊ ಅವ್ರಿಗೆ ಅಪೋಲಜಿ ಕೇಳಿಲ್ಲ, ಬಟ್ ಅವರಲ್ಲಿ ಆದಂತಹ ಹೃದಯಪೂರ್ವಕವಾದಂತಹ ಏನಿದೆ ಒಂದು ಅನಿಸಿಕೆ ಅದನ್ನ ಬರವಣಿಗೆ ಮೂಲಕ ಹೇಳ್ತಾ ಹೋಗಿದ್ದಾರೆ. ಸೊ ಅವರಿಗೆ ಯಾವುದೇ ರೀತಿ ಪ್ರಭುದೇವ ಮೇಲೆ ಕ್ಲಾಶ್ ಇಲ್ಲ. ಬಟ್ ಈ ಒಂದು ಕಾನ್ಸರ್ಟ್ ಏನಾಗ್ತದೆ, ಆ ಕಾನ್ಸರ್ಟ್ನ ಡೈರೆಕ್ಟರ್ ಮೇಲೆ ನನಗೆ ಬಹಳಷ್ಟು ಬೇಜಾರಿದೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ಇಂಡಸ್ಟ್ರಿನಲ್ಲಿ ಬಹಳ ಸಮಯದಿಂದ ನಾನಿದ್ದೀನಿ, ಸೊ ನನಗೆ ಈ ರೀತಿ ಇಲ್ ಟ್ರೀಟ್ ಮಾಡಿರೋದು ನಿಜವಾಗ್ಲೂ ಬೇಸರ ತರುವಂತಹ ವಿಷಯ. ಹಾಗೆ ನೀವು ಫಾಲ್ಸ್ ಪ್ರಾಮಿಸಸ್ನ ಮಾಡಿದ್ದೀರಾ, ಸೊ ಅನ್ಫುಲ್ಫಿಲ್ಡ್ ಕಮಿಟ್ಮೆಂಟ್ಸ್ನ ನನಗೆ ನೀಡಿದ್ದೀರಾ. ಸೊ ಇದರಿಂದ ನನಗೆ ಬಹಳಷ್ಟು ಬೇಜಾರಾಗಿದೆ, ಇದು ಒಂದೇ ಕಾರಣಕ್ಕೆ ನಾನು ಹೊರ ಹೋಗ್ತಿದ್ದೀನಿ ಅಂತ ಕಂಠಾಘೋಷವಾಗಿ ಹೇಳ್ಕೊಂಡಿದ್ದಾರೆ. ಸೊ ಅಷ್ಟೇ ಅಲ್ಲದೆ ತನ್ನ ಫಾಲೋವರ್ಸ್ಗೆ ಪ್ರಾಮಿಸ್ ಕೂಡ ಮಾಡಿದ್ದಾರೆ, ಮುಂದೊಂದು ದಿನ ನನಗೆ ಮತ್ತೆ ಪ್ರಭುದೇವ ಅವರ ಜೊತೆ ಆಪರ್ಚುನಿಟಿ ಸಿಕ್ಕಿದ್ರೆ ನಾನು ಮಾಡೇ ಮಾಡ್ತೀನಿ. ಸೊ ಅನ್ಫಾರ್ಚುನೇಟ್ಲಿ ಈ ಒಂದು ಆಪರ್ಚುನಿಟಿ ಮಿಸ್ ಆಯಿತು, ಅದ್ರ ಬಗ್ಗೆ ನನಗೆ ಬಹಳ ಬೇಜಾರಿದೆ ಅಂತ ಕೂಡ ತನ್ನ ಅಳನನ್ನ ತೋಡ್ಕೊಂಡಿದ್ದಾರೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.